ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಇವತ್ತು ಮಧ್ಯಾಹ್ನ ಇನ್ನೂ ನಮ್ಮ Ravindra Joshi ವಾಹಿನಿಯಲ್ಲಿ ಇದೇ ಮಾತನ್ನು ನಾನು ಪ್ರಸ್ತಾಪ ಮಾಡಿದ್ದೆ. ಅದನ್ನೇ ಕೋರ್ಟಿನಲ್ಲಿ, ಸುಪ್ರೀಂ ಕೋರ್ಟಿನಲ್ಲಿ ಸಾಲಿಸಿಟರ್ ಜನರಲ್ ತುಷಾರ್ ಮೆಹ್ತಾ ಅವರು ಪ್ರಸ್ತಾಪ ಮಾಡ್ತಾರೆ ಮತ್ತು ಅದರ ಕುರಿತಾಗಿ ಇನ್ನಿಲ್ಲದ ಹಾಗೆ ವ್ಯಾಖ್ಯಾನವನ್ನು ಮಾಡ್ತಾರೆ. ಏನು ವಿಷಯ? ಅರವಿಂದ್ ಕೇಜ್ರಿವಾಲ್ ಅವರ ಜಾಮೀನಿಗೆ ಸಂಬಂಧಪಟ್ಟ ಹಾಗೆ ನಡೆದಂಥ ವಿಚಾರಣೆಯ ಸಂದರ್ಭ ನಿಮಗೆ ಗೊತ್ತು. 3ನೇ ತಾರೀಕು ಸುಪ್ರೀಂ ಕೋರ್ಟ್ನಲ್ಲಿ ಲಾರ್ಡ್ಶಿಪ್ ಒಂದು ಮಾತನ್ನು ಹೇಳಿದರು. ವಿಭಾಗೀಯ ಪೀಠ, JusticeSanjivKhanna, JusticeDeepankarDatta ಇವರಿಗೆ ಮಧ್ಯಂತರ ಜಾಮೀನು ಕೊಡುವುದಾದರೆ ಯಾವ ಯಾವ ಷರತ್ತು ಹಾಗೂ ನಿಬಂಧನೆಗಳನ್ನು ಒಡ್ಡಬಹುದು ಎನ್ನುವುದನ್ನು ಪಟ್ಟಿ ಮಾಡಿಕೊಂಡು ಬನ್ನಿ 7ನೇ ತಾರೀಕು ಬರುವಾಗ ಅಂತ ಅಡಿಷನಲ್ ಸಾಲಿಸಿಟರ್ ಜನರಲ್ SV Raju ಅವರಿಗೆ ಪೀಠ ಹೇಳಿರತ್ತೆ. ಯಾವಾಗ ಪೀಠ ಈ ಮಾತನ್ನು ಹೇಳುತ್ತೋ ಅಲ್ಲಿಗೆ ಒಂದು ಅಂಶ ಸ್ಪಷ್ಟವಾಗಿ ಹೋಗುತ್ತೆ. ಹಾಗಾದರೆ ಅರವಿಂದ್ ಕೇಜ್ರಿವಾಲ್ ಮಧ್ಯಂತರ ಜಾಮೀನನ್ನು ಪಡೀತಾರಾ? ಪಡೆದೇ ಪಡೀತಾರೆ ಅಂತ ಆಮ್ ಆದ್ಮಿ ಪಕ್ಷದವರು ನಿರೀಕ್ಷೆಯನ್ನು ಮಾಡಿದ್ದರು. ಪಡೆದೇ ಪಡೀತಾರೆ ಅಂತ ಅವರ ವಕೀಲರಾದಂಥ AbhishekManuSinghvi ಅವರು ಕೂಡ ತೀರ್ಮಾನ ಮಾಡಿಯೇ ಕೋರ್ಟಿಗೆ ಬಂದಿದ್ದರು. 7ನೇ ತಾರೀಕು ವಿಚಾರಣೆ ಪ್ರಾರಂಭ ಆಗತ್ತೆ. ಶುರುವಾದ ಸಂದರ್ಭದಲ್ಲಿ ಯಾವ ಉತ್ಸಾಹದಲ್ಲಿ, ಯಾವ ಉಮೇದಿನಲ್ಲಿ AbhishekManuSinghvi ವಾದ ಮಂಡನೆ ಮಾಡ್ತಾರೆ ಅಂದರೆ, ಈ ಕ್ಷಣದಲ್ಲಿ ಅರವಿಂದ್ ಕೇಜ್ರಿವಾಲ್ ಅವರನ್ನ ಬಿಟ್ಟು ಬಿಡಬೇಕು ಅಂತ. ಇಲ್ಲಿ ಎರಡು ವಿಷಯಗಳು ಪ್ರಸ್ತಾಪ ಆಗ್ತವೆ. ಏನು? ಮೊದಲನೇದಾಗಿ ಇವರನ್ನ ಬಂಧಿಸಿದ್ದರ ಕುರಿತಾದಂಥ ಪ್ರಶ್ನಿಸಿರುವಂಥ ಮೊಕದ್ದಮೆ, ಬಂಧಿಸಿದ್ದು ಎಷ್ಟರ ಮಟ್ಟಿಗೆ ಸರಿ, ಇವರು ಬಂಧಿಸಿದ್ದೇ ತಪ್ಪು ಅಂತ AbhishekManuSinghvi ಅವರ ವಾದ. ಎರಡನೆಯದು ಮಧ್ಯಂತರ ಜಾಮೀನನ್ನು ಕೇಳಿರುವಂಥದ್ದು. ಈ ಕಡೆ additional solicitor general SV Raju ಅವರ ಜೊತೆ ಇವತ್ತು ಕೋರ್ಟಿನಲ್ಲಿ ಹಾಜರಾದವರು ಸ್ವತಃ ಸಾಲಿಸಿಟರ್ ಜನರಲ್ ಆದಂಥ ತುಷಾರ್ ಮೆಹ್ತಾ ಅವರು. ತುಷಾರ್ ಮೆಹ್ತಾ ಅವರು ಯಾವ ಮಟ್ಟಿಗೆ ವಾದ ಮಂಡನೆ ಮಾಡ್ತಾರೆ ಇವತ್ತು ಅಂತಂದರೆ, ಸ್ವತಃ ಯಾವ ಲಾರ್ಡ್ಶಿಪ್ ಮೈಲಾರ್ಡ್ಸ್ ಜಾಮೀನು ಕೊಡಬೇಕು ಅಂತ ತೀರ್ಮಾನ ಮಾಡಿರ್ತಾರೋ ಅವರೇ ಒಂದು ಬಾರಿ ಆಲೋಚನೆ ಮಾಡಬೇಕಾದಂಥ ಸ್ಥಿತಿಗೆ ಬರ್ತಾರೆ. ಸ್ವಲ್ಪ ಸಂಚಿಕೆ ಸುದೀರ್ಘವಾಗಿದೆ, ಕೋರ್ಟಿನಲ್ಲಿ ಏನು ನಡೆದಿದೆ ಅಂತ ಸವಿಸ್ತಾರವಾಗಿ ಹೇಳ್ತೇನೆ. ದಯವಿಟ್ಟು ಬೇಸರಿಸಿಕೊಳ್ಳಬೇಡಿ, ತಾಳ್ಮೆಯಿಂದ ಕೇಳಿಕೊಳ್ಳಿ. ಕೇವಲ ಒಂದೇ ಒಂದು ಸಾಲಿನಲ್ಲಿ ತೀರ್ಪನ್ನು ಹೇಳಿಬಿಡಬಹುದು, ಆದರೆ ನೀವೇ ಸ್ವತಃ ಕೋರ್ಟ್ ರೂಮ್ನಲ್ಲಿ ಕೂತ್ಕೊಂಡು ನಡೆದಂಥ ವಿದ್ಯಮಾನವನ್ನು ನೋಡಿದ ಹಾಗೆ ಇಂಚಿಂಚನ್ನು ಹೇಳುವಂಥ ಪ್ರಯತ್ನವನ್ನು ಮಾಡ್ತೀನಿ. ನಾವು ನೀವು ಕಾನೂನಿನ ಅರಿವನ್ನು ಬೆಳೆಸಿಕೊಳ್ಳಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ಒಬ್ಬ ಭ್ರಷ್ಟ ವ್ಯಕ್ತಿ ಈ ಕಾನೂನನ್ನು ಬಳಸಿಕೊಂಡು ಹೇಗೆ ಬರಲಿಕ್ಕೆ ಪ್ರಯತ್ನ ಮಾಡ್ತಾರೆ ಅನ್ನುವುದನ್ನು ತಿಳಿಲಿಕ್ಕೋಸ್ಕರ ಆ ಜಿಜ್ಞಾಸೆ, ಆ ಸಸ್ಪೆನ್ಸು, ಆ ಕುತೂಹಲ ಯಾವ ರೀತಿ ಇತ್ತು ಮತ್ತು ಅದು ಹೇಗೆ ಮಾರ್ಪಾಡಾಯಿತು, ಹೇಗೆ ತಿರುವುಗಳನ್ನು ಪಡೀತು ಅಂತ ತಮ್ಮೆದುರಿಗೆ ಈಗ ಪ್ರಸ್ತುತಪಡಿಸ್ತೇನೆ. ಮೂರು ಸೆಕ್ಷನ್ಗಳನ್ನು ಪ್ರಸ್ತಾಪ ಮಾಡ್ತಾರೆ ವಿಭಾಗೀಯ ಪೀಠದಲ್ಲಿ.
JusticeDeepankarDatta, JusticeSanjivKhanna. ಮೊದಲನೇದಾಗಿ PML Act 19ರ ಪ್ರಕಾರ, ಎರಡನೇದಾಗಿ PML Act number 50, PML Act number 24, ಮೂರನ್ನು ಪ್ರಸ್ತಾಪ ಮಾಡ್ತಾರೆ. PML Act 19, CrPC 19, section 19 ಪ್ರಕಾರ ಸರಿಯಾದ ಸಾಕ್ಷ್ಯಾಧಾರಗಳನ್ನು ಇಟ್ಟುಕೊಂಡೇ ನೀವು ಇವರನ್ನು ಬಂಧಿಸಿದ್ದೀರಾ? ಮೊದಲೇ ಪ್ರಶ್ನೆ ಹೇಳ್ತಾರೆ SV Raju ಅವರು, ಖಂಡಿತವಾಗಿಯೂ ಎಲ್ಲ ಸಾಕ್ಷ್ಯಾಧಾರಗಳು ನಮ್ಮ ಬಳಿ ಇದ್ದಾವೆ, ಪಕ್ಕಾ ಸಬೂತಿದೆ, ಆದ ಮೇಲೆಯೇ ಅವರನ್ನು ಬಂಧಿಸಿರುವುದು. ನಿಮಗೆ ಯಾವಾಗ ಗೊತ್ತಾಯಿತು ಅರವಿಂದ್ ಕೇಜ್ರಿವಾಲ್ ಅವರನ್ನು ಇವರು ಇದರಲ್ಲಿ ಆರೋಪಿ ಅಂತ ನಿಮಗೆ ಗೊತ್ತಾಗಿದ್ದು ಯಾವಾಗ? ನಮಗೆ ಗೊತ್ತಾಗಿದ್ದು 2023 ಫೆಬ್ರವರಿಯಲ್ಲಿ ಅಂತ ಹೇಳ್ತದೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಪರವಾಗಿ SV Raju ಅವರು. ಹಾಗಾದರೆ 2023 ಫೆಬ್ರವರಿಯಲ್ಲಿ ಗೊತ್ತಾದಂಥವ್ರಿಗೆ ಬಂಧನ ಮಾಡಲಿಕ್ಕೆ ಮಾರ್ಚ್ 21ರವರೆಗೆ ಕಾಯಬೇಕಾಗಿತ್ತ? 2024 ಒಂದು ವರ್ಷ ಒಂದು ತಿಂಗಳ ಅವಧಿ ಕಾಯಬೇಕಾಗಿತ್ತ ನೀವು ಅಂತ ಕೋರ್ಟ್ ಕೇಳತ್ತೆ. ಆವಾಗ ASGSVRaju ಅವರು ಹೇಳ್ತಾರೆ, ನಮಗೆ ಇದರ ಬಗ್ಗೆ ಮಾಹಿತಿ ಇರುತ್ತೆ, ಆದರೆ ಇದರ ಕುರಿತಾಗಿ ಸಾಕ್ಷ್ಯಾಧಾರಗಳನ್ನು ಕಲೆ ಹಾಕಿದ ಮೇಲೆ ಇವನನ್ನು ಬಂಧಿಸಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ನಾವು ಕಾಯ್ತಾ ಇದ್ವಿ. ನಮ್ಮ ಗುರಿ ಅರವಿಂದ್ ಕೇಜ್ರಿವಾಲ್ ಆಗಿರಲಿಲ್ಲ, ಲಿಕ್ಕರ್ ಹಗರಣ ಆಗಿತ್ತು. ಲಿಕ್ಕರ್ ಹಗರಣದಲ್ಲಿ ಅರವಿಂದ್ ಕೇಜ್ರಿವಾಲ್ ಅವರು ಇದ್ದಾರೆ ಅಂತ ನಮ್ಗೆ ಅವಾಗ ಬಂತು ರೆಡ್ಡಿ ಅವರಿಂದಾಗಿ. ಮಾಗುಂಟಾ ರೆಡ್ಡಿ ಅಂತ ಆತನ ಹೆಸರು, ಮಾಗುಂಟಾ ರೆಡ್ಡಿ, ಶರತ್ ರೆಡ್ಡಿ ಅಂತ ಇಬ್ಬರು. ನಮಗೆ ಫೆಬ್ರವರಿ 2023ರಲ್ಲಿ ಗೊತ್ತಾಗತ್ತೆ, ಆದರೆ ಸಾಕ್ಷ್ಯಾಧಾರ ಕಲೆ ಹಾಕಲಿಕ್ಕೆ ಸಮಯ ಆಗತ್ತೆ. ಅದಾದಮೇಲೆ ಇವ್ರನ್ನ ವಿಚಾರಣೆಗೆ ಕರಿತೀವಿ. ಅಕ್ಟೋಬರ್ 2023ರಲ್ಲಿ ಇವರು ವಿಚಾರಣೆಗೆ ಹಾಜರಾಗೋದಿಲ್ಲ. 9 ಬಾರಿ ಸಮನ್ ಮಾಡ್ತೀವಿ, ಅದಾದ ಮೇಲೂ ಹಾಜರಾಗೋದಿಲ್ಲ. ಕೊನೆಗೆ ಅವರನ್ನು ಬಂಧಿಸ್ತೀವಿ. ನೋಡಿ, ಅಲ್ಲಿಗೆ ಸೆಕ್ಷನ್ 19ರ ಕತೆ ಮುಗೀತು. ಸೆಕ್ಷನ್ 50 ವಿಚಾರಕ್ಕೆ ಬರ್ತಾರೆ. ಸೆಕ್ಷನ್ 50ರ ಪ್ರಕಾರ ನೀವು ಯಾವ ಕಾರಣಕ್ಕೆ ಇವ್ರನ್ನ ಬಂಧಿಸ್ತೀರಿ ಅಂತ ಅವರಿಗೆ ಲಿಖಿತವಾದಂಥ ಪತ್ರವನ್ನು ಕೊಟ್ಟಿದ್ದೀರಾ? ಹೌದು, ಮಾರ್ಚ್ 21ನೇ ತಾರೀಕು ರಾತ್ರಿ 9:35 ಲಿಖಿತವಾದ ಪತ್ರವನ್ನು ಅವ್ರ ಕೈ ಕೊಟ್ವಿ. ಅದ್ರ ಮೇಲೆ ಸಹಿ ಮಾಡಿಕೊಡು ಅಂತ ಅವ್ರಿಗೆ ಹೇಳಿದ್ರು. ನಾವು ಸಹಿ ಮಾಡಲಿಕ್ಕೆ ತಯಾರಿಲ್ಲ ಅಂತ ಅರವಿಂದ್ ಕೇಜ್ರಿವಾಲ್ ಅವರು ತಪ್ಪಿಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿದರು. ಹೇಗೆ ಒಂದೊಂದೇ ಸೆಕ್ಷನ್ಗಳನ್ನು ಬಳಸಿಕೊಂಡು ವಿಭಾಗೀಯ ಪೀಠ ಸ್ಪಷ್ಟನೆಯನ್ನು ಪಡಿತಾ ಹೋಗುತ್ತೆ ಪ್ರಕರಣವನ್ನು ಅಂತ ನೋಡಿ. ಅಂದರೆ ಪಕ್ಷಪಾತ ಇರಬಾರ್ದು ಅನ್ನುವಂಥ ಕಾರಣಕ್ಕೋಸ್ಕರ ಇರಬಹುದು ಅಂತ ನಾನು ಪರಿಭಾವಿಸ್ತೇನೆ. ಯಾಕೆಂದರೆ ನನಗೆ ಈ ಬೆಂಚ್ ಇದೆ ಅಲ್ಲ, ವಿಭಾಗೀಯ ಪೀಠ, ಇದರ ಬಗ್ಗೆ ಹೆಚ್ಚು ಗೌರವ ಇದೆ. ಮತ್ತು ಇವರು ಯಾವುದೇ ಒಂದು ಪ್ರಕರಣವನ್ನು ತೆಗೆದುಕೊಂಡಾಗ ಸಂಪೂರ್ಣವಾಗಿ ಅದನ್ನು ಪರಿಷ್ಕರಿಸಿ ತದನಂತರ ಒಂದು ತೀರ್ಮಾನಕ್ಕೆ ಬರ್ತಾರೆ. ಇವತ್ತು ಕೂಡ ಅದೇ ಆಗಿದ್ದು. AbhishekManuSinghvi ಬಹಳ ಉಮೇದಿನಲ್ಲಿರ್ತಾರೆ. ಅವ್ರು ಹೇಳ್ತಾರೆ, ಇಲ್ಲ ಇದು ರಾಜಕೀಯ ವ್ಯಂಜನದಿಂದ ಮಾಡಿದ್ದು, ನಮ್ಮ ಕಕ್ಷಿದಾರರು ಚುನಾವಣೆಗೆ ಹೋಗಬಾರ್ದು, ಪ್ರಚಾರ ಮಾಡಬಾರ್ದು ಅನ್ನುವಂಥ ಕಾರಣಕ್ಕೋಸ್ಕರ ಅವರನ್ನು ಬಂಧಿಸಿ ಒಳಗಡೆ ಇಟ್ಟಿದ್ದಾರೆ, ನಮ್ಮ ಕಕ್ಷಿದಾರದ ಏನೂ ತಪ್ಪಿಲ್ಲ ಇದರಲ್ಲಿ, ಆದ್ದರಿಂದ ಇವರು ಬಿಡುಗಡೆ ಆಗಬೇಕು, ಯಾವುದೇ ರೀತಿಯಾದಂಥ ಸಬೂತುಗಳು ಇವರಲ್ಲಿಲ್ಲ, ಯಾರ್ದೋ ಹೇಳಿಕೆಯನ್ನು ಕೇಳಿ ಇವರು ಬಂಧಿಸ್ತಾ ಇದ್ದಾರೆ.
ಮತ್ತು ಯಥಾ ಪ್ರಕಾರ ಯಾವ ಹೈಕೋರ್ಟಿನಲ್ಲಿ ಇವರು ಏಪ್ರಿಲ್ 3ನೇ ತಾರೀಕು ವಾದವನ್ನು ಮಂಡನೆ ಮಾಡಿ ಅಲ್ಲಿ ತಪರಾಕಿ ಹಾಕಿಸ್ಕೊಂಡು ವಾಪಸ್ ಬಂದಿದ್ರಲ್ಲ, ಅದೇ ವಾದವನ್ನು ಇಲ್ಲಿ ಮಂಡನೆ ಮಾಡ್ತಾರೆ. ಏನೂ ವ್ಯತ್ಯಾಸ ಆಗೋದಿಲ್ಲ. ಅದಾದ ಮೇಲೆ ಕೋರ್ಟ್ ಹೇಳುತ್ತೆ, ನಾವು ಯಾವ ವ್ಯಕ್ತಿಯ ಕುರಿತು ಅನ್ನೋದ್ರ ಬಗ್ಗೆ ನಾನು ಮಾತನಾಡ್ತಾ ಇಲ್ಲ, ಪ್ರಕರಣದ ಬಗ್ಗೆ ಮಾಹಿತಿಯನ್ನು ಪಡೆಯಲಿಕ್ಕಾಗಿ ಇದನ್ನೆಲ್ಲ ಕೇಳಿದ್ದು ಅಂತ ಹೇಳ್ತಾರೆ. ಅದಾದ ಮೇಲೆ ಯಾವಾಗ ಇದು ಇವರನ್ನ ಬಂಧಿಸಿದ್ದು ಸರಿಯೋ ತಪ್ಪು ಅನ್ನುವಂಥ ಸವಾಲಿನ ಮೇಲೆ ನಡೆದಂಥ ವಿಚಾರಣೆ ಇದೆಯಲ್ಲ, ಇದು ಇಷ್ಟು ಬೇಗ ತೀರ್ಮಾನ ಆಗುವುದಿಲ್ಲ ಅಂತ ಗೊತ್ತಾದಾಗ ವಿಚಾರಣೆ ಹೊರಳುತ್ತೆ, ಇವರಿಗೆ ಮಧ್ಯಂತರ ಜಾಮೀನು ಕೊಡಬೇಕಾ ಬೇಡವಾ ಎನ್ನುವಂಥದ್ದು ಕುರಿತು. ಮೊದಲನೇದಾಗಿ ಸಹಾನುಭೂತಿಯನ್ನು ತೋರಿಸಿದ್ರು ಸ್ವತಃ ಜಡ್ಜ್ಗಳು, ಲಾರ್ಡ್ಶಿಪ್ಗಳು. ಏನಂತ ಹೇಳ್ತಾರೆ? He is not a habitual offender. Arvind Kejriwal is not a habitual offender. ಅಂದರೆ ಈತ ನಿರಂತರವಾಗಿ ತಪ್ಪು ಮಾಡಿದಂಥ ಮನುಷ್ಯ ಅಲ್ಲ, ಈತ ಒಬ್ಬ ಚುನಾಯಿತನಾದಂಥ ಮುಖ್ಯಮಂತ್ರಿ ಮತ್ತು ಒಂದು ರಾಷ್ಟ್ರೀಯ ಪತ್ರಿಕೆಯ ರಾಷ್ಟ್ರೀಯ ಪಕ್ಷದ ಸಂಯೋಜಕ ಅನ್ನುವಂಥ ಮಾತನ್ನು ಸ್ವತಃ ವಿಭಾಗೀಯ ಪೀಠ ಹೇಳುತ್ತೆ. ಆದ್ದರಿಂದ ಇವರ ಮಧ್ಯಂತರ ಜಾಮೀನಿನ ಬಗ್ಗೆ ನಾವು ಆಲೋಚನೆಯನ್ನು ಮಾಡ್ತಾ ಇದ್ದೀವಿ ಅಂತ ಹೇಳ್ತಾರೆ. ಆವಾಗ ಮೆಹ್ತಾ ತುಂಬ ಚೆನ್ನಾಗಿ ಹೇಳ್ತಾರೆ, my lord, ಈ ದೇಶದಲ್ಲಿ 5,000ಕ್ಕೂ ಹೆಚ್ಚು ಜನ ರಾಜಕಾರಣಿಗಳು ಬೇರೆ ಬೇರೆ ಪ್ರಕರಣಗಳಲ್ಲಿ ವಿಚಾರಣೆಯಲ್ಲಿದ್ದಾರೆ, ಎಷ್ಟೋ ಎಲ್ಲ ಜೈಲಿನಲ್ಲಿದ್ದಾರೆ. ಅವರೆಲ್ಲರೂ ಇವತ್ತೇನಾದರೂ ನೀವು ಜಾಮೀನು ಕೊಟ್ಟರೆ ಇದನ್ನು ಪ್ರೆಸಿಡೆನ್ಸಿ ಅಂತ ಇಟ್ಕೊಂಡು, ಅಂದರೆ ಇದನ್ನೇ ಪೂರ್ವ ನಿದರ್ಶನ ಅಂತ, ಇದನ್ನು ಮಾದರಿ ಅಂತ ಕನ್ಸಿಡರ್ ಮಾಡಿ ಅವರೆಲ್ಲರೂ ಬೇಲ್ ಕೇಳಲಿಕ್ಕೆ ಶುರು ಮಾಡ್ತಾರೆ. ಅಪೆಕ್ಸ್ ಕೋರ್ಟ್ನಲ್ಲಿ ಜಾಮೀನು ಸಿಕ್ಕಿದೆ, ಆದ್ದರಿಂದ ನಮಗೂ ಜಾಮೀನು ಕೊಡಿ ಅಂತ ಶುರು ಮಾಡ್ತಾರೆ. ಇದೇ ಮಾತನ್ನು ಇವತ್ತೇ ಬೆಳಗ್ಗೆ, ಗುರುವಾರ ಬೆಳಗ್ಗೆ ನಾನು ನಮ್ಮ Ravindra Joshi ಅಂತ ಇನ್ನೊಂದು ಚಾನಲ್ನಲ್ಲಿ ಬೆಳಗ್ಗಿನ ಹೊತ್ತಲ್ಲಿ ಬೆಳ್ಳಂ ಬೆಳಗ್ಗೆ ಮಾಡಿದಂಥ ವಿಡಿಯೋದಲ್ಲಿ ಈ ಮಾತನ್ನು ಹೇಳಿದ್ದೆ ನಾನು. ಅಷ್ಟೇ ಹೇಳೋದಿಲ್ಲ, ಅದನ್ನು ಮುಂದುವರಿಸಿ ಹೇಳ್ತಾರೆ. ಲಕ್ಷಾಂತರ ಜನ ಈಗ ವಿಚಾರಣಾಧೀನ ಕೈದಿಗಳಿದ್ದಾರೆ, ಎಷ್ಟೋ ಜನ ದೊಡ್ಡ ದೊಡ್ಡ ಕಂಪನಿಯ CEOಗಳು, MDಗಳಿದ್ದಾರೆ. ನಮ್ಮ ಬಿಸ್ನೆಸ್ ಬಿದ್ದು ಹೋಗ್ತಾ ಇದೆ, ನಾನು ಮೀಟಿಂಗ್ ಮಾಡಬೇಕಾಗಿದೆ, ಆ ಮೀಟಿಂಗ್ಗೋಸ್ಕರ ನನಗೆ ಜಾಮೀನು ಕೊಡಿಸಿ ಅಂತ ಕೇಳ್ತಾರೆ. ನಮ್ಮ ದೇಶದ ಎಷ್ಟೋ ಜನ ರೈತರು, ನನ್ನ ಬೆಳೆ ಎಲ್ಲ ಹಾಳಾಗ್ತಾ ಇದೆ, ನಾನು ಹೊರಗಡೆ ಹೋಗಬೇಕು, ನಾನು ಹೊರಗಡೆ ಹೋದ್ರೆ ನಾನು ಕುಟುಂಬ ಬದುಕಿಸ್ಬೋದು ನಾನು, ಆದ್ದರಿಂದ ನನಗೆ ಜಾಮೀನು ಕೊಡಿ ಅಂತ ಕೇಳ್ತಾರೆ. ಈ ದೇಶದಲ್ಲಿ ಒಂದೇ ಕಾನೂನು ಇದೆಯಲ್ವಾ my lord ಅಂತ ಪ್ರಶ್ನೆ ಕೇಳ್ತಾರೆ ಮೆಹ್ತಾ ಅವರು. ಎಂಥ ಅದ್ಭುತವಾದಂಥ ಲಾಜಿಕ್ ನೋಡಿ, ತಾರ್ಕಿಕವಾಗಿ. ಈ ದೇಶದಲ್ಲಿ ಒಂದೇ ಕಾನೂನು ಇದೆಯಲ್ಲ my lord ಅಂತಾರೆ. ರಾಜಕಾರಣಿಗಳಿಗೆ ಬೇರೆ ಮಾನದಂಡ, ಉಳಿದವರಿಗೆ ಮೇನದಂಡ ಬೇರೆ ಮಾನದಂಡ ಅಂತ ಇಲ್ವಲ್ಲ my lord ಅಂತಾರೆ. ಆವಾಗ ಇವ್ರು ಹೇಳ್ತಾರೆ, ಬರೋದು 5 ವರ್ಷಕ್ಕೆ ಒಂದು ಸಲ ಚುನಾವಣೆ, ಆದ್ದರಿಂದ ಇಂಥ ಅವಕಾಶದಿಂದ ವ್ಯಕ್ತಿ ವಂಚಿತರಾಗಬಾರದು ಅನ್ನುವಂಥ ಕಾರಣಕ್ಕೋಸ್ಕರ ನಾವು ಇದರ ಬಗ್ಗೆ ವಿಚಾರಣೆ ಮಾಡ್ತಾ ಇದ್ದೀವಿ. ಇದು ಚುನಾವಣೆಯ ಉದ್ದೇಶ, ಚುನಾವಣೆ ಇಲ್ಲದೆ ಹೋಗಿದ್ರೆ ಅವರ ಮಧ್ಯಂತರ ಜಾಮೀನಿನ ಬಗ್ಗೆ ನಾವು ಆಲೋಚನೆಯನ್ನು ಮಾಡ್ತಾ ಇರಲಿಲ್ಲ ಅಂತ ಸ್ವತಃ JusticeDeepankarDatta ಹೇಳ್ತಾರೆ. ಅಂದರೆ ಈಗ ಜಾಮೀನು ಕೇಳ್ತಾ ಇರೋದು ಇವರು ನಿರಪರಾಧಿ ಅನ್ನುವಂಥ ಕಾರಣಕ್ಕೋಸ್ಕರ ಸಿಗ್ತಾ ಇರುವ ಜಾಮೀನಲ್ಲ.
ಈ ಜಾಮೀನು ಕೇವಲ ಮತ್ತು ಕೇವಲ ಚುನಾವಣೆ ಇದೆ ಅನ್ನುವಂಥ ಕಾರಣಕ್ಕೋಸ್ಕರ ಕೊಡ್ತಾ ಇರೋ ಜಾಮೀನು ಮತ್ತು ಚುನಾವಣೆ ಮುಗಿದ ಮಾರನೇ ದಿವಸ ಅಂದರೆ 30ನೇ ತಾರೀಕು ಮೇ 30ಕ್ಕೆ ವಾಪಸ್ ಬರುವಂಥ ಜಾಮೀನು ಅನ್ನುವಂಥ ಹಿಂಟನ್ನು ಸ್ವತಃ ಜಡ್ಜ್ ಕೊಡ್ತಾರೆ. ಪ್ರಕರಣ ಇಷ್ಟಕ್ಕೆ ಮುಗಿಯೋದಿಲ್ಲ. ಪ್ರಕರಣ ಭಾಳ ಇಂಟ್ರೆಸ್ಟಿಂಗ್, ಸುದೀರ್ಘವಾದ ನಡೆದಂಥ ವಿಚಾರಣೆ ಇದು. ಬೆಳಗ್ಗೆ ಶುರುವಾಗಿದ್ದು ಮಧ್ಯಾಹ್ನ 1 ಗಂಟೆವರೆಗೂ ಆಗತ್ತೆ ವಾದ ಪ್ರತಿವಾದ. ಅದಾದ ಮೇಲೆ ಲಂಚ್ ಬ್ರೇಕ್ ಆಗತ್ತೆ. ಆ ಬಿಡುವಿನ ವೇಳೆಯ ನಂತರ ಕೋರ್ಟ್ನಲ್ಲಿ ಕ್ಲಿಯರಾಗಿ ಹೇಳ್ತಾರೆ, ನೋಡಿ ನಾವು 2 ಗಂಟೆಗೆ ಬಂದರೆ 2:30ಗೆ ನಮ್ಮ ಪೀಠ ಇವತ್ತು ಮುಗಿಯತ್ತೆ, 2:30 ಆದಮೇಲೆ ವಾದ ಮಂಡನೆಗೆ ಅವಕಾಶ ಇಲ್ಲ ಅಂತ ಹೇಳ್ತಾರೆ. 2:30 ಆದಮೇಲೆ ಪೀಠ ಇರೋದಿಲ್ಲ ಅಂತ ಹೇಳ್ತಾರೆ. ಕೇವಲ ಅರ್ಧ ಗಂಟೆಯ ಸಮಯ, ಅಷ್ಟರಲ್ಲಿ ಮುಗಿಸ್ಬೇಕು ಅಂತಾರೆ. ಹೇಗಿತ್ತು ಅಂದರೆ ಸಸ್ಪೆನ್ಸ್ ಸಿನಿಮಾ ನೋಡಿದ ಹಾಗೆ ನಡೆದಂಥ court room drama ArvindKejriwal ಅವರ ಮಧ್ಯಂತರ ಜಾಮೀನಿನ ವಿಚಾರಣೆ. ASD ಹೇಳ್ತಾರೆ, ಏನಂತ ಹೇಳ್ತಾರೆ, ಈ ವ್ಯಕ್ತಿಗೆ ಯಾವುದೇ ರೀತಿಯಾದಂಥ ಪೋರ್ಟ್ಫೋಲಿಯೋಗಳಿಲ್ಲ, ಯಾವುದೇ ಖಾತೆಯನ್ನು ಈತ ಪ್ರತಿನಿಧಿಸುವುದಿಲ್ಲ. ಕೋರ್ಟ್ ಒಂದು ಮಾತು ಕೇಳುತ್ತೆ, ನೀವು ಹೊರಗಡೆ ಹೋದ ಮೇಲೆ ನೀವು ನಿಮ್ಮ ಮುಖ್ಯಮಂತ್ರಿ ಕಾರ್ಯಾಲಯದಲ್ಲಿ ಕೆಲಸ ಮಾಡಬೇಕು ಅಂತ ಇದೆಯಾ ಅಂತ ಕೋರ್ಟ್ ಕೇಳುತ್ತೆ. ಭಾಳ ಚೆನ್ನಾಗಿದೆ ನೋಡಿ ಇದು. ಅವಾಗ ಉಮೇದಿನಲ್ಲಿದ್ದಂಥ AbhishekManuSinghvi ಹೇಳ್ತಾರೆ, ಹೌದು ಹೌದು ಹೌದು, ಅವರು ಮುಖ್ಯಮಂತ್ರಿಯವರು, ಅವರು ಸುಮಾರು ಕೆಲಸಗಳಿರ್ತವೆ, ಆದ್ದರಿಂದ ಅದಕ್ಕೆ ಅವಕಾಶ ಆಗಬೇಕು ಅವ್ರಿಗೆ ಅಂತ ಹೇಳ್ತಾರೆ. ಮೊದಲು ಹೇಳಿದ್ದು ಚುನಾವಣೆಗೆ ಪ್ರಚಾರ ಮಾಡಬೇಕು, ಈತ ರಾಷ್ಟ್ರೀಯ ಸಂಯೋಜಕ ಆಮ್ ಆದ್ಮಿ ಪಕ್ಷದ್ದು ಅನ್ನುವಂಥ ಕಾರಣಕ್ಕೋಸ್ಕರ ರಿಯಾಯಿತಿ ವಿನಾಯಿತಿ ಕೇಳ್ತಾ ಇರೋದು. ಈಗ AbhishekManuSinghvi ಹೆಂಗಿದ್ರೂ ಜಾಮೀನು ಕೊಡ್ತಾ ಇದ್ದಾರೆ, ಅವರು ಮುಖ್ಯಮಂತ್ರಿ ಕೆಲಸವನ್ನು ಕಾರ್ಯಭಾರವನ್ನು ನಿಭಾಯಿಸಿ ಆ ರೀತಿ ಅವಕಾಶವನ್ನು ಕೊಟ್ಟು ಬಿಡಲಿ ಅನ್ನುವ ರೀತಿಯಲ್ಲಿ ಹೌದು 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 ಅವ್ರು ಮಾಡ್ತಾರೆ ಅಂತ. ಆವಾಗ ED ಹೇಳ್ತಾರೆ, ಅವ್ರಿಗೆ ಒಂದೇ ಒಂದು ಖಾತೆ ಇಲ್ಲ, ಒಂದು ವೇಳೆ ಅವರನ್ನೇನಾದ್ರು ಬಿಡುಗಡೆ ಮಾಡಿದರೆ ಈಗಾಗಲೇ 170 ಮೊಬೈಲ್ಗಳನ್ನು ಈಗಾಗಲೇ ಇವರ ತಂಡದವರು ನಾಶ ಮಾಡಿದ್ದಾರೆ, 18 ಜನರನ್ನು ನಾವು ಈಗಾಗಲೇ ಬಂಧಿಸಿದ್ದೀವಿ, ರೇಡ್ ಮಾಡಿದ್ದೀವಿ, ಈತನನ್ನು ಹೊರಗಡೆ ಬಿಟ್ಟರೆ ಇರುವಂಥ ಎಲ್ಲ ಸಾಕ್ಷ್ಯಾಧಾರಗಳು ನಾಶ ಆಗ್ತವೆ, ಅವರು ಎಲ್ಲ ಇನ್ಫ್ಲೂಯೆನ್ಸನ್ನು ಬಳಸ್ಕೋತಾರೆ, ಯಾವುದೇ ಕಾರಣಕ್ಕೂ ಇವರಿಗೆ ಜಾಮೀನನ್ನು ಕೊಡಕೂಡದು ಅನ್ನುವಂಥ ಮಾತನ್ನು ಹೇಳ್ತಾರೆ. ಆವಾಗ ಕೋರ್ಟ್ ಹೇಳುತ್ತೆ, ವಿಭಾಗೀಯ ಪೀಠದ ಲಾರ್ಡ್ಶಿಪ್ ಹೇಳ್ತಾರೆ, ಇಲ್ಲ ಇಲ್ಲ, ಅವರಿಗೆ ಜಾಮೀನು ಕೊಡುವುದಾದರೆ ಅವರಿಗೆ ಯಾವುದೇ ರೀತಿಯ ಮುಖ್ಯಮಂತ್ರಿ ಕಾರ್ಯಭಾರವನ್ನು ನಿರ್ವಹಿಸಲಿಕ್ಕೆ ಅವಕಾಶವನ್ನು ಮಾಡಿಕೊಡೋದಿಲ್ಲ, ಇದರ ಕುರಿತಾಗಿ ಷರತ್ತುಗಳನ್ನು ವಿಧಿಸೋಣ. ಮಜಾ ಅಂದರೆ ಈಗ ಇವ್ರು ಏನೇ ತೀರ್ಮಾನ ಮಾಡಿದರೂ ಮತ್ತೆ ವಿಚಾರಣಾಧೀನ ಕೋರ್ಟಿಗೆ ಹೋಗಬೇಕದು. ಎಲ್ಲಿ ಲೋವರ್ ಕೋರ್ಟು, ಎಲ್ಲಿ ಕಾವೇರಿ ಬವೇಜ ಇದ್ದಾರಲ್ಲ ಆ ಬೆಂಚ್ಗೆ ಬರಬೇಕು, PMLA ಕೋರ್ಟಿಗೆ ಬರಬೇಕದು. ಅಲ್ಲಿ ಬಂದ ಮೇಲೆ ಅವರು ಏನೇನು ನಿಬಂಧನೆ ಹಾಕಬೇಕು ಅಂತ ಹೇಳಬೇಕು. ಮಜಾ ಅಂದರೆ ಇದೇ ದಿವಸ ಗುರುವಾರ ದಿವಸ ಅದೇ ಜಸ್ಟಿಸ್ ಕಾವೇರಿ ಬವೇಜ ಅವ್ರ ಬೆಂಚಲ್ಲಿ ಸ್ವತಃ ಮನೀಶ್ ಸಿಸೋಡಿಯಾ ಅವರ ಪ್ರಕರಣ ಬಂದಿರುತ್ತೆ. ಮತ್ತೆ ಅದೇ ಜಾಮೀನಿನ ಕುರಿತಾಗಿ ಚುನಾವಣೆಯಲ್ಲಿ ಜಾಮೀನು ಕೊಡಿ ಅನ್ನುವಂಥ ಕಾರಣ ಕೋರ್ಟಲ್ಲಿ ಫೇಲ್ ಆಗಿರ್ತಾರೆ, ಇಲ್ಲಿ ವಿಚಾರಣಾಧೀನ ಕೋರ್ಟಿಗೆ ಬಂದಿರ್ತಾರೆ.
ಸ್ಪಷ್ಟವಾಗಿ ನಿರಾಕರಣೆ ಮಾಡ್ತಾರೆ ಸ್ವತಃ ಜಡ್ಜು. ಮತ್ತು 15ನೇ ತಾರೀಕುವರೆಗೂ ಅವರ ಕಸ್ಟಡಿಯನ್ನು ಮುಂದುವರಿಸಲಾಗತ್ತೆ ಮನೀಶ್ ಸಿಸೋಡಿಯಾ. ಅದು ಕಾವೇರಿ ಬವೇಜ ಅವರ ಬೆಂಚ್ನಲ್ಲಿ. ಇದೇ ದಿವಸ ಯಾವ ಸುಪ್ರೀಂ ಕೋರ್ಟ್ನಲ್ಲಿ ವಿಭಾಗೀಯ ಪೀಠದಲ್ಲಿ ವಿಚಾರಣೆ ನಡೀತಾ ಇದೆಯೋ ಅದೇ ಸಂದರ್ಭದಲ್ಲಿ ಪ್ಯಾರಲಲ್ ಆಗಿ ಪರ್ಯಾಯವಾಗಿ ಜಸ್ಟಿಸ್ ಕಾವೇರಿ ಬವೇಜ ಬೆಂಚಿನಲ್ಲಿ ವಿಚಾರಣೆ ನಡೆಯುತ್ತೆ. ವಿಚಾರಣೆ 15ನೇ ತಾರೀಕುವರೆಗೂ ಅವರ ಕಸ್ಟಡಿಯನ್ನು ಮುಂದುವರಿಸಲಾಗತ್ತೆ. ಇನ್ನೂ ಒಂದು ಇಂಟ್ರೆಸ್ಟಿಂಗ್ ಹೇಳಿಬಿಡ್ತೀನಿ. ಯಾವ ಬೆಂಚಿನಲ್ಲಿ ಇವತ್ತು ವಿಚಾರಣೆ ನಡೆಯಿತು ಇವರ ಮಧ್ಯಂತರ ಜಾಮೀನು ಕುರಿತು, ಅದೇ ಬೆಂಚಿನಲ್ಲಿ ಮನೀಶ್ ಸಿಸೋಡಿಯಾ ಅವರ ಪ್ರಕರಣ ಬಂದಿರುತ್ತೆ. ಆ ಸಂದರ್ಭದಲ್ಲಿ ಇದರಲ್ಲಿ 338 ಕೋಟಿ ರೂಪಾಯಿ ಮನಿ ಟ್ರಯಲ್ ಆಗಿದೆ ಅನ್ನುವಂಥ ಮಾತನ್ನು ಇದೇ ಬೆಂಚ್ ಹೇಳಿರುತ್ತೆ. ನೀವು ಮತ್ತೆ 6 ತಿಂಗಳಲ್ಲಿ ಬರಬೇಡಿ ಜಾಮೀನು ಅರ್ಜಿ ಕೇಳಿಕೊಂಡು ಅಂತ ಇದೇ ಕೋರ್ಟ್ ಹೇಳಿರುತ್ತೆ. ನೀವು ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅವ್ರು ಯಾಕೆ ನಿಧಾನ ಮಾಡ್ತಾ ಇದ್ರಿ ಪ್ರಕರಣ ಬೇಗ ಮುಗಿಸಿದ್ನ ಅಂತ ಇದೇ ಕೋರ್ಟು ತೆಪರಾಕಿ ಹಾಕಿರುತ್ತೆ. ಈಗ ಅದೇ ಬೆಂಚಿನಲ್ಲಿ ಅರವಿಂದ್ ಕೇಜ್ರಿವಾಲ್ ಪ್ರಕರಣ ಮಧ್ಯಂತರ ಜಾಮೀನಿಗೆ ಬರುತ್ತೆ. ಇನ್ನೇನು ಕೈಗೆ ಸಿಕ್ಕಿಬಿಡಬೇಕು, ಸುಡುಮದ್ದು ಹಾರಿಸಬೇಕು, ದಿಲ್ಲಿಯ ತುಂಬ ಈಗ ಓಡಾಡಬೇಕು ಅಂತ ಎಲ್ಲ ಕೇಕೆ ಹೊಡೆದು ಕಾಯ್ತಾ ಇರುವಂಥ ಕಾರ್ಯಕರ್ತರು ಹೊರಗಡೆ, ಈ ಕಡೆ ನಗೆ ಹೊನಲಿನಲ್ಲಿ ಇಡೀ ಕುಟುಂಬ ಇನ್ನೇನು ಸಿಕ್ಕೇ ಬಿಡ್ತು ಅಂತ AbhishekManuSinghvi. ಆದರೆ ಯಾವಾಗ ಮೆಹ್ತಾ ಮತ್ತು SV Raju ಅವರು ವಾದ ಮಂಡನೆಯನ್ನು ಮಾಡ್ತಾರೋ ಸ್ವತಃ ಪೀಠ ಇದರ ಕುರಿತು ಆಲೋಚನೆ ಮಾಡಬೇಕು ಅಂತ ಮನಸ್ಥಿತಿಗೆ ಬರುತ್ತೆ. ಪ್ರಕರಣವನ್ನು ಮುಂದೆ ಹಾಕತ್ತೆ, 9ನೇ ತಾರೀಕಿಗೆ ಮುಂದೆ ಹಾಕತ್ತೆ. 9ಕ್ಕೆ ಇನ್ನೂ ಖಚಿತವಾಗಿಲ್ಲ, 9 ಆದ ಮೇಲೆ ಅಂತ ಹೇಳಿದ್ದಾರೆ. 9 ಆದ ಮೇಲೆ ಇದರ ತೀರ್ಪನ್ನು ನೀಡಲಾಗತ್ತೆ. ತೀರ್ಪನ್ನು ಕಾಯ್ದಿರಿಸಲಾಗಿದೆ. ತೀರ್ಪು ಏನು ಬರುತ್ತೆ, ನಿಮಗೆ ಹೇಗೆ ಇದರ ಬಗ್ಗೆ ಕುತೂಹಲ ಇದೆಯೋ, ಜಿಜ್ಞಾಸೆ ಇದೆಯೋ, ನನಗೂ ಹಾಗೇ ಇದೆ. ನನಗೆ ಈ ಅರವಿಂದ್ ಕೇಜ್ರಿವಾಲ್ ಪ್ರಕರಣದಲ್ಲಿ ಎಷ್ಟು ಆಳವಾಗಿ ಇಳಿಯಲಿಕ್ಕೆ ಸಾಧ್ಯವೋ ಅಷ್ಟು ಆಳವಾಗಿ ಇಳಿಯಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ. ಏಕೆಂದರೆ ಒಬ್ಬ ದೇಶದಲ್ಲಿ ಒಬ್ಬ ಭ್ರಷ್ಟ ಕಾನೂನನ್ನು ಹೇಗೆ ಬಳಸಿಕೊಳ್ಳುವಂಥ ಪ್ರಯತ್ನ ಮಾಡ್ತಾನೆ, ಅದಕ್ಕಾಗಿ ವಕೀಲರು ಹೇಗೆ ಈತನ ಪರವಾಗಿ ಪ್ರತಿಪಾದನೆ ಮಾಡ್ತಾರೆ, ಸಮರ್ಥನೆ ಮಾಡ್ತಾರೆ, ವಾದ ಮಂಡನೆ ಮಾಡ್ತಾರೆ, ಹೇಗೆ ಸ್ವತಃ ಇದರ ಕುರಿತಾಗಿ ತನಿಖೆ ಮಾಡ್ತಾ ಇರುವಂಥ ತಂಡಗಳಿದಾವಲ್ಲ, ಅವು ಹೇಗೆ ಸಿಕ್ಕು ಕಕ್ಕಾಬಿಕ್ಕಿ ಆಗ್ತವೆ ಅನ್ನೋದನ್ನು ನೋಡೋದಿದೆಯಲ್ಲ, ಈ ದೇಶದಲ್ಲಿ ಏನೇನಾಗತ್ತೆ ಅಂತ ಆಲೋಚನೆ ಆಗತ್ತೆ. ಒಂದು ಯಾವ ಮನುಷ್ಯನಿಗೆ ರಾಷ್ಟ್ರಭಕ್ತಿ ಇದೆ, ಯಾವನಿಗೆ ರಾಷ್ಟ್ರಾಭಿಮಾನ ಇದೆ, ಆ ಮನುಷ್ಯನಿಗೆ ಇಷ್ಟೆಲ್ಲ ಹೋರಾಟ ಮಾಡಬೇಕಾ ಒಂದು ಹಗರಣದ ತಾರ್ಕಿಕ ಅಂತ್ಯವನ್ನು ತೆಗೆದುಕೊಂಡು ಹೋಗಲಿಕ್ಕೆ? ನೋಡಿ, ಈ ಮನುಷ್ಯ ಅರವಿಂದ್ ಕೇಜ್ರಿವಾಲ್ ಸಹಿ ಮಾಡು ಅಂದ್ರೆ ಸಹಿ ಮಾಡೋದಿಲ್ಲ. ಒಂದೇ ಒಂದು ಪೋರ್ಟ್ಫೋಲಿಯೋ ಇರಲಾರ್ದಂಥ ಈ ದೇಶದ ಏಕಮೇವ ಮುಖ್ಯಮಂತ್ರಿ, ಜೈಲಿನಲ್ಲಿದ್ದರೂ ಕೂಡ ಮುಖ್ಯಮಂತ್ರಿಯಾಗಿ ಮೆರಿತಾ ಇರುವಂಥ ಏಕಮೇಕ ನೈತಿಕವಾಗಿ ಅಧಃಪತನಗೊಂಡಂಥ ಮುಖ್ಯಮಂತ್ರಿ. ಯಾವ ವ್ಯಕ್ತಿ ಇಲ್ಲಿಯವರೆಗೂ ಯಾವುದೇ ರೀತಿ ಎಲ್ಲಿಯೂ ಸಹಿ ಹಾಕಲಾರದೆ ಸಿಕ್ಕಾಕಿಕೊಳ್ಳಲಾರದ ಹಾಗೆ ಕ್ರಿಮಿನಲ್ ತಂತ್ರಗಾರಿಕೆ ಮಾಡಿ ಮೋಡಸ್ ಆಪರಂಡಿ ಮಾಡಿ ಇಡೀ ವ್ಯವಹಾರವನ್ನು ನೋಡ್ಕೊಂಡಂಥ ಮನುಷ್ಯ.
ಈತನ ಸಾಕ್ಷ್ಯಾಧಾರಗಳನ್ನು ಕಲೆ ಹಾಕುವುದು ಎಷ್ಟು ಕಷ್ಟ ಇದೆ, ಈತನಿಗೆ ಶಿಕ್ಷೆ ಕೊಡಿಸುವುದು ಇನ್ನೆಷ್ಟು ಕಷ್ಟ ಇದೆ. ಇದು ನಾವು ನೀವು ಅರ್ಥ ಮಾಡಿಕೊಳ್ಳಬೇಕಾದಂಥ ವಿಚಾರ. ಮತ್ತೆ ಇದರ ಕುರಿತು ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ ದಯವಿಟ್ಟು ಕಮೆಂಟ್ ಮಾಡಿ ತಮಗೆ ಈ ಸಂಚಿಕೆ ಹೇಗೆ ಅನಿಸ್ತು ಅಂತ. ತುಂಬ ಪ್ರೀತಿಯಿಂದ ಮಾಡಿರೋ ಸಂಚಿಕೆ, ಬೆಳಗ್ಗೆಯಿಂದ ಸ್ವತಃ ಕೋರ್ಟ್ನಲ್ಲಿ ಕೂತು ನೋಡಿರುವ ಹಾಗೆ ಸಂಪೂರ್ಣವಾಗಿ ಇದನ್ನು ಗ್ರಹಿಸಿಕೊಂಡು ಮಾಡಿರುವಂಥ ಸಂಚಿಕೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಬೇರೆ ವಿಷಯದೊಂದಿಗೆ ಬರ್ತೇನೆ. ನಮಸ್ಕಾರ.